ನಮಸ್ಕಾರ. ಇವತ್ತು ನಾನು ವ್ಯಾಜ್ಯದಲ್ಲಿರ್ತಕ್ಕಂಥ ಒಂದು ಆಸ್ತಿಯನ್ನು ಕೊಳ್ಳಬೋದೇ, ಮಾರಬೋದೇ, ಅದಕ್ಕೆ ಕಾನೂನು ಪರಿಸ್ಥಿತಿ ಏನಿದೆ, ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಹೇಳುತ್ತೆ, ಕಾನೂನು ಏನು ಹೇಳುತ್ತೆ ಇತ್ಯಾದಿಗಳ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಚಂದಾದಾರರಾಗಿಲ್ಲ, ಚಂದಾದಾರರಾಗಿ ಆ ಬಟನ್ ಒತ್ತೋರ್ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ನಿಮಗೆಲ್ಲ ಗೊತ್ತಿದೆ, ಆಸ್ತಿಯನ್ನು ಕೊಳ್ಳೋದಕ್ಕೆ ನೀವು ತನಿಖೆ ಮಾಡ್ತೀರಾ, ಡ್ಯೂ ಡಿಲಿಜೆನ್ಸು ಹಕ್ಕಿದೆಯಾ ಅಂತ ನೋಡ್ತೀರಾ, ನೋಡಿಬಿಟ್ಟು ಆನಂತರ ಕೊಂಡ್ಕೊಳ್ತೀರಾ, ಕ್ರಯಪತ್ರ ರಿಜಿಸ್ಟರ್ ಆಗುತ್ತೆ, ನಿಮಗೆ ಹಕ್ಕು ಬರುತ್ತೆ. ಆಯಿತಾ? ನಾನು ಹೇಳೋಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭ ಏನಂದರೆ, ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯ ಇದೆ, ವ್ಯಾಜ್ಯ ನಡೀತಾ ಇದೆ ಕೋರ್ಟಲ್ಲಿ. ಆ ಸಂದರ್ಭದಲ್ಲಿ ವ್ಯಾಜ್ಯ ಸಂಪೂರ್ಣವಾಗಿ ಕೊನೆ ಕಾಣದೇ ಇರುವ ಸಂದರ್ಭದಲ್ಲಿ ಪೆಂಡಿಂಗ್ ಇರಬೇಕಾದ್ರೆ ನೀವು ಆಸ್ತಿಯನ್ನು ಕೊಳ್ಳಬೋದೇ ಅಥವಾ ಮಾರ್ಬೋದೇ, ಮಾರಿದ್ರೆ ಏನಾಗುತ್ತೆ ಅದರ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಕಾನೂನು ಏನು ಹೇಳುತ್ತೆ. ಈ section 52 transfer of property act ಏನು ಹೇಳುತ್ತೆ, ಲಿಸ್ ಪೆಂಡೆನ್ಸ್ ಅಂತ ಹೇಳುತ್ತೆ ಸಂದರ್ಭನ, ದಾವಾ ನಡೆಯುತ್ತಿರುವಾಗ ಅಂತ ಅದರ ಅರ್ಥ. ಆಯಿತಾ? ಆ ಲಿಸ್ ಪೆಂಡೆನ್ಸ್ ಸಂದರ್ಭ ಏನಂದರೆ, ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಕೇಸ್ ನಡೀತಾ ಇರುತ್ತೆ. ಆಗ ಆ ಆಸ್ತಿಗೆ ಆ ಒಂದು ಕೇಸಿಗೆ ಸಂಬಂಧಪಟ್ಟ ಅಥವಾ ದಾವಕ್ಕೆ ಸಂಬಂಧಪಟ್ಟ ಯಾವುದೇ ಆಸ್ತಿಯನ್ನೇ ನೀವು ಟ್ರಾನ್ಸ್ಫರ್ ಮಾಡಿದರೆ, ವಿಲೇವಾರಿ ಮಾಡಿದರೆ ಅಥವಾ ಹಸ್ತಾಂತರ ಮಾಡಿದರೆ ಕಾನೂನುಬದ್ಧವಾಗಿ ಅದು ತಪ್ಪಾಗತ್ತೆ, ಆ ಥರ ಮಾಡಬಾರ್ದು ಅಂತ ಕಾನೂನು ಹೇಳುತ್ತೆ. ಆಯಿತಾ? ಇದು ಮ್ಯಾಂಡೇಟ್ರಿಯಾ, ಕಡ್ಡಾಯವಾ? ಹಾಗಾದರೆ ಯಾವುದಾದ್ರೂ ಕೇಸ್ನಲ್ಲಿ ಒಂದು ಆಸ್ತಿ ಇದ್ದು ಅದನ್ನು ಕೇಸ್ ಇರಬೇಕಾದ್ರೆ ಮಾರಾಟ ಮಾಡಿದರೆ ಅದು ರದ್ದಾಗ್ಬಿಡುತ್ತಾ? ಆ ಕ್ರಯಪತ್ರ ರದ್ದಾಗ್ಬಿಡುತ್ತಾ? ಮಾರಾಟ ಏನು ನಡೆದಿದೆ ಹಿಂದೆ ದಾವಾ ಪೆಂಡಿಂಗ್ ಇರ್ಬೇಕಾದ್ರೆ ಅದು ಹಂಗಾರೆ ಇಲ್ಲಿಗಲ್ ಅಂತ ಆಗ್ಬಿಡುತ್ತಾ? ವಾಯ್ಡ್ ಆ್ಯಬಿನಿಷಿಯೋ ಅಂದರೆ ಅದು ಪ್ರಾರಂಭದಿಂದನೂ ಕೂಡ ಕಾನೂನು ಬಾಹಿರ ಅಂತ ತೀರ್ಮಾನ ಆಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಅದು ಮಹಾರಾಷ್ಟ್ರ ಹೈಕೋರ್ಟ್ನ ಒಂದು ಜಡ್ಜ್ಮೆಂಟು. ಈ ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಕೇಸ್ ಅಂದರೆ Civil Appeal 5382 of 2007, Madhukar Nirvutti Jagdeep and another versus Pramilabai Chandulal and others ಅಂತೇಳಿ. ಸುಪ್ರೀಂ ಕೋರ್ಟಿನ ಮುಂದೆ ಬಂದಂಥ ಪ್ರಶ್ನೆ ಅಂದರೆ, ಯಾವುದೇ ಆಸ್ತಿ ದಾವಾದಲ್ಲಿದ್ದಾಗ ಅಂದರೆ ವ್ಯಾಜ್ಯ ನಡೀತಿರ್ಬೇಕಾದ್ರೆ ಮತ್ತು ಟ್ರಾನ್ಸ್ಫರ್ ಆದರೆ ಅದು ಇಲ್ಲೀಗಲ್ಲ ಅಂತ. ಬಾಂಬೆ ಹೈಕೋರ್ಟ್ ಏನು ಹೇಳಿತ್ತು, ಕೆಳಗಡೆ ಕೋರ್ಟು ಈ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಿದಂಥ ಆರ್ಡರ್ ಏನು ಹೇಳುತ್ತು ಅಂದರೆ, ಇಲ್ಲಿ ವಾದಿ ಪ್ರತಿವಾದಿಗಳು ಈ ಒಂದು ಆಸ್ತಿಯನ್ನು, ಗೊತ್ತಾಯ್ತಾ, ವಾದಿ ಎಸ್ಪೆಷಲಿ ವಾದಿ ಈ ಕೇಸ್ನಲ್ಲಿ ಇದ್ದಂಥ ಆಸ್ತಿಯನ್ನು ವರ್ಗಾವಣೆ ಮಾಡಿದ್ದಾರೆ ದಾವಾ ಇರ್ಬೇಕಾದ್ರೆ, ಆದ್ದರಿಂದ ಆ ಒಂದು ವರ್ಗಾವಣೆ ಸೇಲ್ ಡೀಡು ರದ್ದು ಮಾಡ್ತಾ ಇದ್ದೀನಿ ಅಂತ ಹೇಳಿತ್ತು. ಆ ಒಂದು ಪ್ರಕರಣ, ಈ ಸುಪ್ರೀಂ ಕೋರ್ಟ್ನ ಇದ್ದಂಥ ಪ್ರಕರಣ, ಅದರಲ್ಲಿ ಸುಪ್ರೀಂ ಕೋರ್ಟ್ ಚರ್ಚೆ ಮಾಡುತ್ತೆ. ಆಯಿತು, ಸೆಕ್ಷನ್ 52 ಹೇಳುತ್ತೆ, ಏನು ಹೇಳುತ್ತೆ? ಯಾವುದೇ ಆಸ್ತಿ ದಾವೆಯಲ್ಲಿದ್ದಾಗ, ಅಂದರೆ ವ್ಯಾಜ್ಯದಲ್ಲಿದ್ದಾಗ ಮಾರಾಟ ಮಾಡಿದ್ರೆ ಮಾರಾಟ ಮಾಡಬಾರ್ದು, ಮಾಡಿದ್ರೆ ತಪ್ಪಾಗತ್ತೆ ಅನ್ನುವಂಥ ಮಾತನ್ನು ಹೇಳಿದೆ. ಅದನ್ನು ಮ್ಯಾಂಡೇಟ್ರಿ, ಕಡ್ಡಾಯ ಅಂತ ತಗೋಬಾರ್ದು, ಅದನ್ನು ಕಾನೂನುಬದ್ಧವಾಗಿ ನಾವು ರದ್ದು ಮಾಡೋಕ್ಕೆ ಬರೋದಿಲ್ಲ. ಅದು ಒಂದು ಪ್ರಿಕಾಷನರಿ ಒಂದು ಪ್ರಾವಿಷನ್ ಆಫ್ ಲಾ. ಅಂದರೆ ಯಾರ್ಯಾರು ವ್ಯಾಜ್ಯ ಮಾಡ್ತಾ ಇರ್ತಾರೆ ಅವರಿಗೆ ಒಂದು ಮುನ್ನೆಚ್ಚರಿಕೆಯ ಒಂದು ಪ್ರಾವಿಷನ್ ಆಫ್ ಲಾ ಅದು ಕಾನೂನು. ಅದರ ಮೂಲಕವಾಗಿ ಯಾವುದೇ ಕ್ರಯಪತ್ರ ಆಗಿದ್ದರೆ ರದ್ದು ಮಾಡೋಕ್ಕೆ ಬರೋದಿಲ್ಲ. ಅದರ ಉದ್ದೇಶ, ಆ ಕಾನೂನಿನ ಉದ್ದೇಶ ಏನಂದರೆ, ಯಾರೇ ಆದರೂ ವ್ಯಾಜ್ಯದಲ್ಲಿರ್ತಕ್ಕಂಥ ಆಸ್ತಿಯನ್ನು ಕೊಳ್ಳಬಾರ್ದು ಮತ್ತು ಮಾರಬಾರ್ದು. ಕೊಂಡ್ರೆ ಒಂದು ವೇಳೆ ತೀರ್ಪಿನಲ್ಲಿ ಆ ಒಂದು ಯಾರು ನಿಮಗೆ ಮಾರಿದ್ದಾರೆ ಅವರು ಆ ಆಸ್ತಿಯ ಮಾಲೀಕರಲ್ಲ ಅಂತ ತೀರ್ಪು ಅಂದರೆ ಏನಾಗುತ್ತೆ? ನಿಮಗೆ ನಿಮ್ಮ ಪರವಾಗಿ ಬರ್ಕೊಟ್ಟಂಥ ಕ್ರಯಪತ್ರ ರದ್ದಾಗತ್ತೆ, ಹೋಗುತ್ತೆ. ಆದ್ದರಿಂದ ಈ ಸಂದರ್ಭವನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಒಂದು ಕಾನೂನನ್ನು ಸೆಕ್ಷನ್ 52 ಸೇರಿಸಲಾಗಿದೆ. ಹಾಗಂತ ಈಗಾಗಲೇ ಇದು ತೀರ್ಪಿನಲ್ಲಿ ಏನೇ ಆಗಲಿ ಆ ಕ್ರಯಪತ್ರ ರದ್ದಾಗತ್ತೆ ಅಂತ ಯಾರೂ ಭಾವಿಸ್ಬೇಕಾದ್ದಿಲ್ಲ. ಅದನ್ನು ಈ ರೀತಿ ಅರ್ಥ ಮಾಡ್ಕೋಬೋದು. ಯಾವ ರೀತಿ ಅಂದರೆ, ಈ ನೀವು ಏನು ಮಾರಾಟ ಆಗಿದೆ ಅಥವಾ ಹಸ್ತಾಂತರ ಆಗಿದೆ, ವರ್ಗಾವಣೆ ಆಗಿದೆ ಆಸ್ತಿ, ಆ ಆಸ್ತಿಯ ವರ್ಗಾವಣೆ ನಡೆಯುತ್ತಿರುವ ದಾವಾದ ಜಡ್ಜ್ಮೆಂಟಿನ ಷರತ್ತಿಗೆ ಒಳಪಟ್ಟು, ಅಂದರೆ ಜಡ್ಜ್ಮೆಂಟು ಮಾರಿದವರ ಪರ ಆದರೆ ನಿಮಗೆ ಮಾರಿದಂಥ ಆಸ್ತಿ ಸಿಂಧುವಾಗುತ್ತೆ, ಅಂದರೆ ಕ್ರಯಪತ್ರ ಸಿಂಧುವಾಗುತ್ತೆ. ಒಂದು ವೇಳೆ ನಿಮಗೆ ಮಾರಿದವರ ವಿರುದ್ಧ ತೀರ್ಪು ಬಂದರೆ ನಿಮ್ಮ ಪರವಾಗಿ ಮಾಡಿಕೊಟ್ಟಂಥ ಕ್ರಯಪತ್ರ ರದ್ದಾಗತ್ತೆ, ಅಷ್ಟೇ ತಿಳ್ಕೋಬೇಕು. ಆ ಇದ್ರ ಈ ಸೆಕ್ಷನ್ 52ರ ಪರಿಣಾಮ ಇಷ್ಟೇ, ಗೊತ್ತಾಯ್ತಾ? ಆದರೆ ಸೆಕ್ಷನ್ 52ನ್ನು ನಾವು ಉಪಯೋಗಿಸ್ಕೊಂಡು ಯಾವುದೇ ಕ್ರಯಪತ್ರನ ರದ್ದು ಮಾಡೋಕ್ಕೆ ಬರೋದಿಲ್ಲ. ಜಡ್ಜ್ಮೆಂಟಲ್ಲೇ ಕನ್ಸಿಡರ್ ಮಾಡಿ ಏನು ವಾದಿ ಗೆದ್ದರೆ ಅವನೇನಾರ ಆಸ್ತಿ ಮಾರಿದರೆ ಪೆಂಡಿಂಗ್ ಇರ್ಬೇಕಾದ್ರೆ ಅದು ರದ್ದಾಗೋದಿಲ್ಲ. ಆದರೆ ಪ್ರತಿವಾದಿ ಏನಾದರೂ ಮಾರಿದರೆ, ಗೊತ್ತಾಯ್ತಾ, ಅದು ರದ್ದಾಗತ್ತೆ. ಯಾಕಂದರೆ ಅವನಿಗೆ ಹಕ್ಕಿಲ್ಲ, ಕೋರ್ಟ್ ಅವನಿಗೆ ಹಕ್ಕಿಲ್ಲ ಅಂತ ಹೇಳಿಬಿಡುತ್ತೆ. ಆದ್ದರಿಂದ ಯಾರೇ ಆಗಲಿ ವ್ಯಾಜ್ಯ ಇರಬೇಕಾದ್ರೆ ಆಸ್ತಿಯನ್ನು ಕೊಳ್ಳಬಾರ್ದು. ಕೊಂಡ್ರೆ ಅದು ಆ ಒಂದು ಕೇಸಿನ ವ್ಯಾಜ್ಯದ ತೀರ್ಪಿಗೆ ಒಳಪಟ್ಟಿರುತ್ತೆ. ಅಂದರೆ subject to judgement to be passed by that honourable court ಅಂತ ಅರ್ಥ. ಆದ್ದರಿಂದ ನಾವು ಸಂಕ್ಷಿಪ್ತವಾಗಿ ಈ ತೀರ್ಪಿನಿಂದ ಏನು ತಿಳ್ಕೊಬೋದು ಮತ್ತು ಆ ಪ್ರಾವಿಷನ್ ಆಫ್ ಲಾ ಇಂದ ಏನು ತಿಳ್ಕೊಬೋದು ಅಂದರೆ, ಯಾರೇ ಆಗಲಿ ವ್ಯಾಜ್ಯದಲ್ಲಿರ್ತಕ್ಕಂಥ ಆಸ್ತಿಯನ್ನು ಕೊಳ್ಳಬೇಕಾದ್ರೆ ಯೋಚನೆ ಮಾಡಬೇಕು. ಒಂದು ವೇಳೆ ವ್ಯಾಜ್ಯದಲ್ಲಿರ್ತಕ್ಕಂಥ ಆಸ್ತಿಯನ್ನು ಯಾರಾದರೂ ಮಾರಾಟ ಮಾಡೋಕ್ಕೆ ಬಂದರೆ ತನಿಖೆ ಮಾಡಿ ತಗೋಬೇಕು. ಸಂಪೂರ್ಣವಾಗಿ ನಿಮಗೆ ಮನವರಿಕೆ ಆಗಬೇಕು, ಕಾನೂನು ಪ್ರಕಾರ ಅವ್ರಿಗೆ ಹಕ್ಕಿದೆ ಅಂಥೇಳಿ, ಆಗ ಮಾತ್ರ ಕೊಳ್ಬೋದು. ಆಗ ದಾವದಲ್ಲೂ ಕೂಡ ನಿಮಗೆ ಮಾರಿದವರು ಗೆಲ್ತಾರೆ, ಅವ್ರ ಪರ ತೀರ್ಪು ಬರುತ್ತೆ. ಇಲ್ಲದೆ ಹೋದರೆ ನಿಮಗೆ ಮಾರದಂಥ ನಿಮಗೆ ಯಾರು ಮಾರಿರ್ತಾರೆ ಅವ್ರ ಪರವಾಗಿ ತೀರ್ಪು ಬರದೋ ಹೋದರೆ ನಿಮಗೆ ಬರೆದು ಕೊಟ್ಟಂಥ ಕ್ರಯಪತ್ರ ರದ್ದಾಗತ್ತೆ. ಇದು ಜ್ಞಾಪಕ ಇರಲಿ. ಅಂದರೆ ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂದರೆ, ನಿಮಗೆ ಬರೆದು ಕೊಟ್ಟ ಆಸ್ತಿಯ ಕ್ರಯಪತ್ರ ಈಗ ನಡೀತಾ ಇರತಕ್ಕಂಥ ವ್ಯಾಜ್ಯದ ತೀರ್ಪಿಗೆ ಒಳಪಟ್ಟಿರುತ್ತೆ ಅನ್ನುವುದು ಅಷ್ಟೇ. ಇಷ್ಟು ಈ ಸಂಬಂಧ ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.